ನಾ ಹೇಳ್ತಾ ಇದ್ದೀನಿ ನೋಡು. 1 3, ಹಾಂ, 4, 2, 3 ಅಲ್ಲ, 1, ಹಾಂ, 3, 10 ಅಲ್ಲ, ನಾ ಹೇಳ್ತಾ ಇದ್ದೀನಿ ನೋಡು.
2, 3, 2, 3, 2, 10,
1 3.
2, 3.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಗುರುವಾರ, ಶ್ರೇಯುನ ಬೆಳಗ್ಗೆನೆ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿದ್ದಾಯಿತು. ಇನ್ನು ನಮ್ಮ ಮನೆಯವರು ಸ್ವಲ್ಪ ಲೇಟಾಗಿ ಹೋದರು, 9 ಗಂಟೆಗೆ ತಿಂಡಿ ತಿಂದ್ಬಿಟ್ಟು ಹೋದರು. ಇಲ್ಲಾಂದರೆ ಅವರು ತಿಂಡಿ ತಿನ್ನಲ್ಲ, ಅಲ್ಲೇ ಹೋಗಿ ತಿಂತಾರೆ. ಇವತ್ತು ತಿಂಡಿ ಮುಗಿಸ್ಕೊಂಡು ಹೋದರು. ಯಾಕೆಂದರೆ ನಿನ್ನೆ ನೈಟ್ ಬರೋದು ಸ್ವಲ್ಪ ಲೇಟಾಗಿತ್ತು, ಸುಮಾರು 11 ಗಂಟೆ ಆಗಿತ್ತು. ಅದಕ್ಕೆ ಇವತ್ತು ಸ್ವಲ್ಪ ಡ್ಯೂಟಿಗೆ ಲೇಟಾಗಿ ಹೋದರು. ಊರಿಂದ ಏನೇನೋ ಕೊಟ್ಟು ಕಳಿಸಿದ್ದಾರೆ, ಏನು ಅಂತ ನೋಡಿಲ್ಲ. ಕಾಯಿ ಕೊಟ್ಟು ಕಳಿಸಿದ್ದಾರೆ, ತೆಂಗಿನಕಾಯಿ. ತೆಂಗಿನಕಾಯಿ ಸ್ವಲ್ಪ ನಾನು ಹೇಳಬೇಕು ಅಂದ್ಕೊಂಡಿದ್ದೆ ತಗೊಬರೋದಕ್ಕೆ, ಸ್ವಲ್ಪನೇ ತಗೊಬಂದಿದ್ದಾರೆ. ನಾವು ಮತ್ತೆ ನೆಕ್ಸ್ಟ್ ಡಿಸೆಂಬರ್ಗೆ ಊರಿಗೆ ಹೋಗಬೇಕು ಅಂತ ಇದ್ದೀವಿ, ಆವಾಗ ತಗೊಬಂದ್ರಾಯಿತು. ಮತ್ತು ಜಾಸ್ತಿನ ಇವಾಗ ಸದ್ಯಕ್ಕೆ ಸಾಕಾಗುತ್ತೆ, ಮನೇಲಿ ಸ್ವಲ್ಪ ಇದೆ, ಇದು ಸೇರಿ ಸಾಕಾಗುತ್ತೆ, 1 ಮಂತ್ ಮಾಡ್ಕೋಬೋದು ಹೆಂಗಿದ್ರು. ಅಕ್ಕಿ ಹಿಟ್ಟು, ಅಕ್ಕಿ ರೊಟ್ಟಿ ಮಾಡೋಕ್ಕೆ. ಆಮೇಲೆ ಸೌತೆಕಾಯಿ ಎಲ್ಲ ಕೊಟ್ಟು ಕಳಿಸಿದ್ದಾರೆ. ಅದ್ರ ಜೊತೆಗೆ ಇದು ಒಣ ಮೀನು ಕೊಟ್ಟು ಕಳಿಸಿದ್ದಾರೆ, ತೋರಿಸ್ತೀನಿ ನೋಡಿ. ಕೊಟ್ಟು ಕಳಿಸಿರೋದಲ್ಲ, ಇದು ತಂದಿರೋದು ಒಣ ಮೀನ. ಚಿಕ್ಕ ಚಿಕ್ಕ ಮೀನಿದು ನೋಡಿ, ಎಷ್ಟು ಚಿಕ್ಕದಿದೆ. ಇದನ್ನ ಕ್ಲೀನ್ ಮಾಡೋದಕ್ಕಾಗಲ್ಲ, ಹಾಗೆ ವಾಶ್ ಮಾಡಿಬಿಟ್ಟು ಹಾಗೆ ಹಾಕಬೇಕು. ಇದು ಸಿಂಗಡಿ ಒಣಗಿರೋದು, ಇದಂತೂ ತುಂಬ ಟೇಸ್ಟ್ ಬರುತ್ತೆ. ಇದ್ರ ಜೊತೆಗೆ ತರಕಾರಿ ಮಿಕ್ಸ್ ಮಾಡಬೇಕು, ಬದನೆಕಾಯಿ, ಟೊಮೊಟೊ, ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಮಾಡಿದ್ರೆ ಸಿಕ್ಕಾಪಟ್ಟೆ ಟೇಸ್ಟ್. ಇದು ಏನು ಮೀನೋ ಗೊತ್ತಿಲ್ಲ, ಪೀಸ್ ಪೀಸ್ ಮಾಡಿದ್ದಾರೆ. ಅಂಜಲ್ ಮೀನಾ ಗೊತ್ತಿಲ್ಲ ಏನು ಮೀನು ಅಂತ. ಆಮೇಲೆ ಇದು ಏನೋ ಮೀನು, ಏನೋ ದೊಡ್ಡ ದೊಡ್ಡದು. ಇದು ಸ್ವಲ್ಪ ಚಿಕ್ಕದು, ಅಷ್ಟೊಂದಲ್ಲ. ಮತ್ತು ಇದರೊಳಗೂ ಏನೋ ಮೀನಿದೆ, ಓಪನ್ ಮಾಡಿಲ್ಲ ನಾನು, ನೋಡೋಣ ಏನು ಮೀನಂತ. ಇದಕ್ಕೆ ಮುಳ್ಳಿರಲ್ಲ, ಒಂದೇ ಮುಳ್ಳು, ಇದು ಒಂದೇ ಮುಳ್ಳು, ಆ ಕಡೆ ಈ ಕಡೆ ಮುಳ್ಳೆಲ್ಲ ಇರಲ್ಲ. ಇದಕ್ಕೆ ಏನೋ ಅಂತಾರೆ ಮೀನು. ಮೀನು ತಿಂತೀನಿ ಆದರೆ ಮೀನು ಹೆಸರೆಲ್ಲ ಗೊತ್ತಿಲ್ಲ. ಚೆನ್ನಾಗಿರುತ್ತೆ ಇದು ಸಾಂಬಾರು ಮಾಡಿದ್ರೆ. ಆಮೇಲೆ ಇದು ಏನೋ ಅಂತಾರದು ಮೀನು. ಫುಲ್ ಮೀನು ಮಾರ್ಕೆಟೇ ತಗೊಬಂದಿದ್ದಾರೆ ಈ ಸರಿ ಅಂತೂ. ನೋಡಿ ಇಷ್ಟು ಮೀನಿದೆ. ಇದಕ್ಕೊಂದು ಎಷ್ಟೊಂದು 1000 ರೂಪಾಯಿ ಮೇಲೆ, 1000 ರೂಪಾಯಿ ಮೇಲೆ ಅಲ್ಲ, ಜಾಸ್ತಿನೇ ಆಗಿರ್ಬೋದು, 1-1.5 ಸಾವಿರನೇ ಆಗಿರ್ಬೋದೇನೋ, ಅಥವಾ 2000ನೇ ಆಗಿದೆಯೇನೋ ಗೊತ್ತಿಲ್ಲ. ಇಷ್ಟಿದೆ ನೋಡಿ. ಮೀನು ಇದ್ಬಿಟ್ರೆ ಸ್ವಲ್ಪ ನಮಗೆ ತರಕಾರಿನೇ ಹುಡ್ಕೊಂಡು ಕೂತ್ಕೋಬೇಕು ಅಂತೇನಿಲ್ಲ, ಮೀನು ಸಾರು ಮಾಡಿದ್ರೆ ನಡೆಯುತ್ತೆ.
ಮೀನೆಲ್ಲ ಫುಲ್ಲು ಒಣಗಿರೋದೇ, ಇನ್ನೇನು ಒಣಗಿಸ್ಬೇಕಾಗಿಲ್ಲ, ಚೆನ್ನಾಗಿ ಒಣಗಿರೋದೇ. ಅದನ್ನ ಕ್ಲೀನಾಗಿ ಇನ್ನು ಎತ್ತಿಟ್ಕೋಬೇಕು, ಇಲ್ಲಾಂದರೆ ಹಾಳಾಗೋ ಚಾನ್ಸಸ್ ಇರುತ್ತೆ. ಯಾಕಂದರೆ ತುಂಬ ಇದೆ ಅಲ್ಲ, ಎತ್ತಿಟ್ಕೋಬೇಕು. ನೋಡೋಣ, ಇವತ್ತು ಮೀನು ಸಾರು ಮಾಡಿದ್ರು ಮಾಡ್ಬೋದು ನಾನು. ಸ್ವಲ್ಪ ಮೀನೆಲ್ಲ ಕ್ಲೀನ್ ಮಾಡೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಇವಾಗ ಕೆಲವೊಂದು ಮೀನೇನು ಟೈಮ್ ಹಿಡಿಯಲ್ಲ, ಈ ಚಿಕ್ಕ ಚಿಕ್ಕ ಸಿಂಗಡಿ, ಚಿಕ್ಕ ಚಿಕ್ಕ ಮೀನು ಎಲ್ಲ ಟೈಮ್ ಹಿಡಿಯಲ್ಲ. ಈ ಥರ ಮೀನೆಲ್ಲ ಆದರೆ ಟೈಮ್ ಹಿಡಿಯುತ್ತೆ. ಮೀನು ನೋಡಿ, ಮೀನು ಮೀನು. ಪ್ಲಾಸ್ಟಿಕ್ ಸೌಂಡ್ ಆಗ್ತಾ ಇದೆ ಅಲ್ಲ, ನನ್ನ ಮಗಳಲ್ಲೇ ಕುಯ್ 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 ಅಂತ ಇದ್ದಾಳೆ, ಎದ್ದೇಳ್ಬೋದು ಇವಾಗ. ಇದು ತೆಂಗಿನಕಾಯಿ, ಅಕ್ಕಿ ಹಿಟ್ಟು, ಸೌತೆಕಾಯಿ ಎಲ್ಲ ಕಳಿಸಿದ್ದಾರೆ. ಸೌತೆಕಾಯಿ ಇನ್ನೊಂದಿನ ಸೌತೆಕಾಯಿ ಕಡುಬು ಮಾಡಬೇಕು. ಎಷ್ಟು ಮೀನಿದೆ. ಮೀನು ಸಾರಾದರೆ ಒನ್ ಟೈಮ್ ಮಾಡಿದ್ರೆ 2 ಹೊತ್ತು 3 ಹೊತ್ತು ತಿನ್ಬೋದು. ಅಥವಾ ನೆಕ್ಸ್ಟ್ ಡೇ ಇದ್ದರೂ ಕೂಡ ಮೀನು ಸಾರು ಚೆನ್ನಾಗಿರುತ್ತೆ, ತಿನ್ಬೋದು, ಏನಾಗಲ್ಲ. ತರಕಾರಿ ಸಾರಾದರೆ ಒನ್ ಟೈಮು 2 ಟೈಮ್ ಅಷ್ಟೇ ಸಾಂಬಾರು, ಆಮೇಲೆ ಅಷ್ಟೊಂದು ಇಂಟ್ರೆಸ್ಟ್ ಬರೋಲ್ಲ, ತಿನ್ನೋದಕ್ಕೂ ಅಷ್ಟೊಂದು ಟೇಸ್ಟು ಅನಿಸಲ್ಲ. ಹಾಲು ತರೋದಕ್ಕೆ ಹೋಗಬೇಕಿತ್ತು ಫ್ರೆಂಡ್ಸ್. ಇವಾಗ ಹಾಲು ಖಾಲಿ ಆಗೋಗಿದೆ. ಇವಾಗ 1 ಗಂಟೆಗೆ ನಮ್ಮ ಅಂಕಲು ಬಾಗಿಲಾಕ್ಬಿಡ್ತಾನೆ ಅಂಗಡಿದು. ಅಷ್ಟರೊಳಗಡೆ ತಗೊಬರ್ಬೇಕಿತ್ತು. ವಿಹಾನ ಮಲಗಿದ್ದಾಳೆ, ಎದ್ದರೆ ಅಳ್ತಾಳೆ, ಬಿಟ್ಟೋಗೋದು ಕರ್ಕೊಂಡೋಗೋದು ಅಂತ ನೋಡ್ತಾ ಇದ್ದೀನಿ. ಎದ್ದೇಳೋ ಟೈಮ್ ಆಗಿದೆ, ಒಂದು ಸರಿ ಎದ್ದು ಮಲಗಿದ್ದಾಳೆ. ವಿಹಾನ, ಪುಟ್ಮಗಳೇ, ಪುಟ್ಮಗಳೇ, ಏ ಪುಟ್ಮಗಳೇ. ಸಾಂಬಾರು ಮಾಡ್ಕೊಬಿಡೋಣ ಅಂತ ಹೋದೆ, ಹಾಲು ತಗೊಬಂದೆ. ಹಾಲು ತಗೊಬಂದು ವಿಹಾನ ಮಲ್ಗೆ ಇದ್ದಾಳೆ, ಇನ್ನೂ ಎದ್ದಿಲ್ಲ. ಸಾಂಬಾರು ಮಾಡ್ಕೊಬಿಡೋಣ ಅಂತೇಳಿ ಎಲ್ಲ ರೆಡಿ ಮಾಡಿಕೊಂಡೆ. ಅಷ್ಟೊತ್ತಿಗೆ ಕರೆಂಟ್ ನೋಡ್ತೀನಿ, ಕರೆಂಟೇ ಇಲ್ಲ ಮಿಕ್ಸಿಗೆ ಹಾಕುವಾಗ. ಇವಾಗ ಸ್ವಲ್ಪ ಹೊತ್ತು ವೇಟ್ ಮಾಡ್ತೀನಿ, ಅಷ್ಟರೊಳಗೆ ವಿಹಾನ ಎದ್ದರೆ ಅವಳಿಗೆ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿಸಿ ಆಮೇಲೆ ಸಾಂಬಾರು ಮಾಡ್ಕೊಂಡ್ರಾಯ್ತು. ತರಕಾರಿ ಸಾಂಬಾರು ಇದೆ ನಿನ್ನೆದು. ಇವತ್ತು ಸ್ವಲ್ಪ ಮೀನು ಸಾಂಬಾರು ಮಾಡೋಣ ಅಂತ ಇದ್ದೀನಿ, ನೋಡ್ತೀನಿ ಏನಾಗುತ್ತೆ ಅಂತ. ಎಲ್ಲಿಗೆ ಹೋಗ್ತಾ ಇದೀಯಾ?
Vihana, Vihana, 2 3. ನಿಧಾನ. ಏನು ಮಗಳೇ? 1 2 3 ಹೇಳು. ಹಾಂ, ಹಾಗೆಲ್ಲ ನಾ ಹೇಳ. 1 2 ಹಾಂ 6 6 2 3 ಅಲ್ಲ, 1 ಹಾಂ 3 10 ಅಲ್ಲ, ನಾ ಹೇಳ್ತಾ ಇದ್ದೀನಿ ನೋಡು. 1 3 ಹಾಂ 4 6 6 6. ಹೆಂಗೆ ಚಳಿ ಮಾಡ್ತಾರೆ? ಚಳಿ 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 ಚಳಿ. ಯಾರಿಗೆ ಬಾಯ್ ಮಾಡಿದೆ? ಯಾರಿಗೆ ಬಾಯ್ ಬಾಯ್? ಸುಮ್ಮನೆ ಎಲ್ಲರಿಗೂ ಬಾಯ್ ಬಾಯ್ ಮಾಡ್ತಾ ಇರ್ತಾಳೆ ರೋಡಿಗೆ ಹೋದವರಿಗೆಲ್ಲ. ಎಲ್ಲಿ ಯಾರು ಹೋದ್ರು? ಯಾರು ಹೋದ್ರು ಅಲ್ಲಿ? ಹಾಂ, ಬಾಯ್ ಇಳಿ ಬಾ, ಮೇಲೆ ಹೋಗ್ಬಾರ್ದು ಬಾ. ಕಚ್ಚಿ ಕಚ್ಚಿ ಐತಲ್ಲಿ. ಹಾಂ, ಎಲ್ಲಿ ಕಚ್ಚಿ? ಬಾಯಲ್ಲಿ ಇರುವೆಗೆ ಕಚ್ಚಿ ಅಂತೇಳಿ ಹೇಳ್ತಾಳೆ. ಬಾಯಲ್ಲಿ ಚಾಕಿ ಬೇಕಾ ನಿಂಗೆ? ನೋಡಿ, ಚಾಕಿ ಕೊಡ್ತೀನಿ ಅಂದ ತಕ್ಷಣ ಬರ್ತಾ ಇದ್ದಾಳೆ, ಇಲ್ಲಾಂದರೆ ಬರಲ್ಲ ಒಳಗಡೆ. ಬಾ, ಚಾಕಿ ಕೊಡ್ತೀನಿ ಬಾ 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 ಬಾ, ಚಾಕಿ ನಿಧಾನಕ್ಕೆ ಬಾ ಬಾ ಇಲ್ಲಿ. ಹಾಂ, ಏನಾಯ್ತು? ಕಾಕಾಯ್ತಾ? ಎಲ್ಲಿ ತೋರಿಸು ಕೈ, ಎಲ್ಲಿ ಕಾಕಾಯ್ತು ತೋರಿಸು ತೋರಿಸು. ಅಲ್ಲಿ ಕಾಕಾಯ್ತಾ? ಹ್ಞೂ, ಇಲ್ಲೆಲ್ಲ ಗಲೀಜಾಯ್ತಲ್ಲ, ಕಾಕಾಯ್ತಲ್ಲ ಇಲ್ಲೆಲ್ಲ, ಅದಕ್ಕೆ ಒಳಗೆ ಬಾ ಅಂತ ಹೇಳಿದ್ದು. ಬಾ.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ಧನ್ಯವಾದ.